Siddhidatri Devi Prajnaprakalpa healing practice. ಎಲ್ಲರಿಗೂ ನಮಸ್ಕಾರ. ನಾನು ಕಲ್ಪನಾ ಪ್ರಕಾಶ್. ಪ್ರಜ್ಞಾಪ್ರಕಲ್ಪ ಹೀಲಿಂಗ್ ಸೆಷನ್ಗೆ ಹೃತ್ಪೂರ್ವಕ ಸ್ವಾಗತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ದುರ್ಗಾದೇವಿಯ 9 ರೂಪಗಳನ್ನು ನವದುರ್ಗೆ ಎಂದು ಕರೆಯಲಾಗುತ್ತದೆ. ಇವು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಇಂದು ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುತ್ತೇವೆ. ಇವತ್ತು 9ನೆಯ ನವರಾತ್ರಿ. ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುತ್ತೇವೆ. ಸಿದ್ಧಿದಾತ್ರಿ ದೇವಿಯ ರೂಪ. ಸಿದ್ಧಿದಾತ್ರಿ ಅಂದರೆ ಸಮಸ್ತ ಸಾಧನೆಗಳ ಕೊಡುಗೆ ದೇವಿ. ಅವಳು ನೇರವಾದ ದೃಷ್ಟಿ, ಶಕ್ತಿ ಮತ್ತು ಧೈರ್ಯದ ಸಂಕೇತ. ಅವಳು ಕಪ್ಪು ಅಥವಾ ನೀಲಿ ಬಣ್ಣದ 4 ಕೈಗಳಲ್ಲಿ ಸಾಧನೆ ಸಂಕೇತ ವಸ್ತುಗಳನ್ನು ಹಿಡಿದಿರುವ ರೂಪದಲ್ಲಿ ಕಾಣಿಸುತ್ತಾಳೆ. ಅವಳು ಭಕ್ತರಿಗೆ ಸಫಲತೆ, ಶಕ್ತಿ ಮತ್ತು ಆಧ್ಯಾತ್ಮಿಕ ಸಮಾಧಾನವನ್ನು ನೀಡುವ ದೇವಿ. ಪೌರಾಣಿಕ ಹಿನ್ನೆಲೆ: ದುಷ್ಟಶಕ್ತಿಗಳ ನಿವಾರಣೆ, ಶಕ್ತಿ ಮತ್ತು ಧೈರ್ಯವನ್ನು ಪೂರೈಸಲು ಅವಳು ಪ್ರತಿಷ್ಠಿತಳಾದಳು. ಭಕ್ತರ ಆಶಯ, ಧ್ಯೇಯ, ಸಾಧನೆಗಳನ್ನು ಪೂರೈಸುವ ಶಕ್ತಿ ಅವಳಲ್ಲಿ ಸಾಂದರ್ಭಿಕವಾಗಿದೆ. ಯೋಗ ಮತ್ತು ಆಧ್ಯಾತ್ಮಿಕ ಅರ್ಥ. ಸಿದ್ಧಿಧಾತ್ರಿದೇವಿ ಮಣಿಪುರ ಮತ್ತು ಅಗಾಧ ಚಕ್ರಗಳ ದೇವತೆ. ಅವಳು ಧೈರ್ಯ, ಶಕ್ತಿ, ಸಮೃದ್ಧಿ, ಸಾಧನೆ ಮತ್ತು ಆತ್ಮವಿಶ್ವಾಸವನ್ನು ಬೋಧಿಸುತ್ತಾಳೆ. ಚಕ್ರಗಳು ಜಾಗೃತವಾದಾಗ ವ್ಯಕ್ತಿಯ ಜೀವನದಲ್ಲಿ ಯಶಸ್ಸು, ಧೈರ್ಯ, ಆತ್ಮವಿಶ್ವಾಸ ಮತ್ತು ಆಧ್ಯಾತ್ಮಿಕ ಬೆಳಕು ಹರಿಯುತ್ತದೆ. ಸಿದ್ಧಿದಾತ್ರಿಯ ಆಶೀರ್ವಾದಗಳು ಸಾಧನೆ, ಯಶಸ್ಸು ಮತ್ತು ಪ್ರಗತಿ, ಧೈರ್ಯ ಮತ್ತು ಶಕ್ತಿ, ಭಕ್ತರಿಗೆ ಆಧ್ಯಾತ್ಮಿಕ ಬೆಳಕು, ಜೀವನದಲ್ಲಿ ಸಮೃದ್ಧಿ ಮತ್ತು ಸಮಾಧಾನ, ಭದ್ರತೆ ಮತ್ತು ಧೈರ್ಯ. ಪ್ರಾರ್ಥನೆ ಎಲ್ಲರೂ ಹೇಳ್ಕೊಳ್ಳಿ. ನನ್ನ ಆತ್ಮೀಯ ಸಿದ್ಧಿಧಾತ್ರಿ ದೇವಿ, ನಮ್ಮ ಜೀವನದಲ್ಲಿ ಇರುವ ವಿಫಲತೆ, ಅಸಾಧನೆ, ಭಯ ಮತ್ತು ಅಸ್ಥಿರತೆಯನ್ನು ಬಿಡಿಸಿ ನಮಗೆ ಯಶಸ್ಸು, ಶಕ್ತಿ ಮತ್ತು ಧೈರ್ಯವನ್ನು ಅನುಗ್ರಹಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು. ನಾವು ನಿನ್ನನ್ನು ಪ್ರೀತಿಸುತ್ತೇವೆ. ನನ್ನ ಆತ್ಮೀಯ ಸಿದ್ಧಿದಾತ್ರಿ ದೇವಿ, ನಮ್ಮ ಸಂಬಂಧಗಳಲ್ಲಿ ಕಲಹ, ಅನುಮಾನ, ನೋವನ್ನು ಬಿಡಿಸಿ ನಮಗೆ ಸಮರಸತೆ, ಶ್ರದ್ಧೆ ಮತ್ತು ಪ್ರೀತಿಯಿಂದ ಕೂಡಿದ ಉತ್ತಮ ಸಂಬಂಧಗಳನ್ನು ಅನುಗ್ರಹಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು. ನಾವು ನಿನ್ನನ್ನು ಪ್ರೀತಿಸುತ್ತೇವೆ.
ನನ್ನ ಆತ್ಮೀಯ ಸಿದ್ಧಿಧಾತ್ರಿದೇವಿ, ನಮ್ಮ ಉದ್ಯೋಗ ವ್ಯಾಪಾರಗಳಲ್ಲಿ ವಿಘ್ನ, ಅಶಾಂತಿ, ಅಸ್ಥಿರತೆಗಳು ಬಿಡಿಸಿ ನಮಗೆ ಶಕ್ತಿ, ಸಮಾಧಾನ ಮತ್ತು ಯಶಸ್ಸನ್ನು ಅನುಗ್ರಹಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು. ನಾವು ನಿನ್ನನ್ನು ಪ್ರೀತಿಸುತ್ತೇವೆ. ನನ್ನ ಆತ್ಮೀಯ ಸಿದ್ಧಿಧಾತ್ರಿದೇವಿ, ನಮ್ಮ ಮನಸ್ಸಿನಲ್ಲಿ ಭಯ, ಅಸುರಕ್ಷತೆ ಮತ್ತು ಅಶಾಂತಿಯನ್ನು ಬಿಡಿಸಿ ನಮಗೆ ಧೈರ್ಯ, ಶಕ್ತಿ ಮತ್ತು ಪ್ರೀತಿ ತುಂಬಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು. ನಾವು ನಿನ್ನನ್ನು ಪ್ರೀತಿಸುತ್ತೇವೆ. ನನ್ನ ಆತ್ಮೀಯ ಸಿದ್ಧಿಧಾತ್ರಿದೇವಿ, ನಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿಯ ಜ್ವಾಲೆಯನ್ನು ಜಾಗೃತಗೊಳಿಸಿ ನಮ್ಮ ಚಕ್ರಗಳನ್ನು ಸಮರ್ಥವಾಗಿ ಕಾರ್ಯನಿರ್ವಹಿಸಲು ಅನುಗ್ರಹಿಸಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು. ನಾವು ನಿನ್ನನ್ನು ಪ್ರೀತಿಸುತ್ತೇವೆ. ಈಗ ಎಲ್ಲರೂ ಸಿದ್ಧಿಧಾತ್ರಿ ದೇವಿಯ ದಿವ್ಯ ರೂಪವನ್ನು ಧ್ಯಾನಿಸಿ. ಅವಳು ಶಕ್ತಿಯ, ಸಾಧನೆಯ, ದೈವಿ ಕರುಣೆಯ ಸಂಕೇತ. ಅವಳ ಕೈಗಳಲ್ಲಿ ಸಾಧನೆ ಸಂಕೇತ ವಸ್ತುಗಳು ಪ್ರಕಾಶಿಸುತ್ತಿವೆ. ಅವಳ ಕಣ್ಣುಗಳು ಕರುಣೆಯಿಂದ ಕೂಡಿದ ದೃಢದೃಷ್ಟಿಯಿಂದ ನಮ್ಮನ್ನು ನೋಡುವವು. ಅವಳಿಂದ ಹೊರಹೊಮ್ಮುತ್ತಿರುವ ಕಿರಣಮಯ ದೈವಿ ಬೆಳಕು ನಮ್ಮ ದೇಹದ ಪ್ರತಿಯೊಂದು ಭಾಗವನ್ನು ಆವರಿಸುತ್ತಿದೆ. ಈ ಬೆಳಕು ನಮ್ಮ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರವನ್ನು ಶುದ್ಧಗೊಳಿಸಿ ಶಕ್ತಿಮಂತರಗೊಳಿಸುತ್ತಿದೆ. ಚಕ್ರಧ್ಯಾನ. ಮೂಲಾಧಾರ ಚಕ್ರ ಕೆಂಪು. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಕೆಂಪು ಕಿರಣ ಬೆಳಗುತ್ತಿದೆ. ಈ ಬೆಳಕು ಭಯ, ಅಸುರಕ್ಷತೆ, ಅಸ್ಥಿರತೆಗಳನ್ನು ನಾಶಗೊಳಿಸುತ್ತಿದೆ. ಚಕ್ರ ಈಗ ತನ್ನ ಸ್ವಾಭಾವಿಕ ಕೆಂಪು ಬಣ್ಣದಲ್ಲಿ ತೀವ್ರವಾಗಿ ತಿರುಗುತ್ತಿದೆ. ಸ್ವಾಧಿಷ್ಠಾನ ಚಕ್ರ ಕಿತ್ತಳೆ. ಅವಳ ಶಕ್ತಿ ದ್ವಂದ್ವ, ಅಪಮಾನ, ಅಪರಾಧ ಭಾವನೆಗಳನ್ನು ನಾಶಗೊಳಿಸುತ್ತಿದೆ. ಚಕ್ರವು ತನ್ನ ಕಿತ್ತಳೆ ಬಣ್ಣದಲ್ಲಿ ಪ್ರಭಾವಿಯಾಗಿ ತಿರುಗುತ್ತಿದೆ. ಮಣಿಪುರಿ ಚಕ್ರ ಹಳದಿ. ಸಿದ್ಧಿದಾತ್ರಿಯ ಬೆಳಕು ಅಸಮರ್ಥತೆ, ಹೀನತೆ, ಕೋಪವನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ಹಳದಿ ಕಿರಣದಲ್ಲಿ ಪ್ರಭಾವಶಾಲಿಯಾಗಿ ತಿರುಗುತ್ತಿದೆ. ಅನಾಹತ ಚಕ್ರ ಹಸಿರು ಗುಲಾಬಿ. ಅವಳ ಕರುಣೆ, ನೋವು, ಪಶ್ಚಾತ್ತಾಪ, ಅಸಹನೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ಪ್ರೀತಿ ಮತ್ತು ದಯೆಯ ಹಸಿರು ಗುಲಾಬಿ ಬೆಳಕಿನಲ್ಲಿ ಸುಂದರವಾಗಿ ತಿರುಗುತ್ತಾ ಇದೆ. ವಿಶುದ್ಧಿ ಚಕ್ರ ನೀಲಿ. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಸುಳ್ಳು, ಭಯ, ಅಸ್ಪಷ್ಟತೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ನೀಲಿ ಬೆಳಕಿನಲ್ಲಿ ಶುದ್ಧವಾಗಿ ತಿರುಗುತ್ತಾ ಇದೆ. ಆಜ್ಞಾ ಚಕ್ರ ನೀಲ ನೀಲಗೋವು.
ಅವಳ ಶಕ್ತಿ ಸಂಶಯ, ಅಜ್ಞಾನ, ಭ್ರಮೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ಆಳವಾದ ನೀಲಿ ಬೆಳಕಿನಲ್ಲಿ ಪ್ರಜ್ವಲಿಸುತ್ತಿದೆ. ಸಹಸ್ರಾರ ಚಕ್ರ ನೇರಳೆ ಬಿಳಿ. ಸಿದ್ಧಿದಾತ್ರಿಯ ಬೆಳಕು ಅಹಂಕಾರ, ಅಜ್ಞಾನ, ಬೇರ್ಪಾಟಿನ ಭಾವನೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಸಹಸ್ರಾರ ದೈವಿ ಬಿಳಿ ನೇರಳೆ ಬೆಳಕಿನಲ್ಲಿ ಸಂಪೂರ್ಣವಾಗಿ ಜಾಗೃತವಾಗಿದೆ. ಅನುಭವಗಳು: ದೇಹದಲ್ಲಿ ಶಕ್ತಿ ಮತ್ತು ಆರೋಗ್ಯ, ಮನಸ್ಸಿನಲ್ಲಿ ಶಾಂತಿ ಮತ್ತು ಧೈರ್ಯ, ಬುದ್ಧಿಯಲ್ಲಿ ಸ್ಪಷ್ಟತೆ ಮತ್ತು ದೈವಿ ಜ್ಞಾನ, ಸೂಕ್ಷ್ಮ ಶರೀರದಲ್ಲಿ ಪ್ರಾಣಶಕ್ತಿಯ ಸಮತೋಲನ, ಕಾರಣ ಶರೀರದಲ್ಲಿ ಶುದ್ಧತೆ ಮತ್ತು ಮೋಕ್ಷದ ದಾರಿ. ದೃಢವಾಕ್ಯಗಳು: ನನ್ನ ದೇಹ, ಮನಸ್ಸು, ಬುದ್ಧಿ ಸಿದ್ಧಿದಾತ್ರಿ ದೇವಿಯ ಅನುಗ್ರಹದಿಂದ ಶುದ್ಧವಾಗಿದೆ. ನನ್ನ ಎಲ್ಲ ಚಕ್ರಗಳು ಸಿದ್ಧಿದಾತ್ರಿಯ ಅನುಗ್ರಹದಿಂದ ಪ್ರಕಾಶಿಸುತ್ತಿದೆ. ನಾನು ಶಕ್ತಿಯ, ಶಾಂತಿಯ ಮತ್ತು ಸಾಧನೆಯ ಅವತಾರ. ನನ್ನೊಳಗಿನ ಎಲ್ಲ ನಕಾರಾತ್ಮಕತೆಗಳು ಸಿದ್ಧಿದಾತ್ರಿಯ ಬೆಳಕಿನಲ್ಲಿ ನಾಶಗೊಂಡಿದೆ. ನನ್ನ ಜೀವನದಲ್ಲಿ ಸಾಧನೆ, ಸಮೃದ್ಧಿ ಮತ್ತು ದೈವಿ ಬೆಳಕು ಹರಿಯುತ್ತಿದೆ. ಕೃತಜ್ಞತೆ. ಮಾತಾ ಸಿದ್ಧಿದಾತ್ರಿಯೇ, ನಮ್ಮ ದೇಹ, ಮನಸ್ಸು, ಬುದ್ಧಿ ಮತ್ತು ಚಕ್ರಗಳನ್ನು ಶುದ್ಧಗೊಳಿಸಿ ಶಕ್ತಿಪೂರ್ಣವಾಗಿ ನಕಾರಾತ್ಮಕತೆಯನ್ನು ನಾಶಗೊಳಿಸಿ ಆಧ್ಯಾತ್ಮಿಕ ಬೆಳಕನ್ನು ಹರಿಸಿದ್ದಕ್ಕೆ ನಿನಗೆ ಹೃತ್ಪೂರ್ವಕ ಧನ್ಯವಾದಗಳು. ಚಕ್ರಧ್ಯಾನ ದೃಶ್ಯಸ್ಥಳ ಸಮೇತ. ಮೂಲಾಧಾರ ಚಕ್ರ ಕೆಂಪು, ಮೂತ್ರದ್ವಾರದ ಅಡಿಭಾಗ, ಬೆನ್ನುಹುರಿಯ ಕೆಳಭಾಗ. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಕೆಂಪು ಬೆಳಕು ಪ್ರಕಾಶಿಸುತ್ತಿದೆ. ಭಯ, ಅಸ್ಥಿರತೆ, ಅಸುರಕ್ಷತೆಗಳನ್ನು ನಾಶಗೊಳಿಸುತ್ತಿದೆ. ಈ ಚಕ್ರ ತನ್ನ ಸ್ವಾಭಾವಿಕ ಕೆಂಪು ಬೆಳಕಿನಲ್ಲಿ ತೀವ್ರವಾಗಿ ತಿರುಗುತ್ತಿದೆ. ಸ್ವಾಧಿಷ್ಠಾನ ಚಕ್ರ ಕಿತ್ತಳೆ. ನಾಭಿಯಿಂದ ಕೆಳಗೆ ಜನನಾಂಗಗಳ ಬಳಿ ಅವಳ ಶಕ್ತಿ, ಲಜ್ಜೆ, ಅಪಮಾನ, ಅಪರಾಧ ಭಾವನೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ಕಿತ್ತಳೆ ಬಣ್ಣದಲ್ಲಿ ಸಮತೋಲನದಿಂದ ತಿರುಗುತ್ತಿದೆ. ಮಣಿಪುರ ಚಕ್ರ ಹಳದಿ, ನಾಭಿ ಪ್ರದೇಶ. ಸಿದ್ಧಿದಾತ್ರಿಯ ಬೆಳಕು ಹೀನತೆ, ಅಸಮರ್ಥತೆ, ಕೋಪವನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ಹಳದಿ ಕಿರಣದಲ್ಲಿ ಪ್ರಭಾವಶಾಲಿಯಾಗಿ ತಿರುಗುತ್ತಿದೆ. ಅನಾಹತ ಚಕ್ರ ಹಸಿರು ಗುಲಾಬಿ, ಹೃದಯದ ಮಧ್ಯಭಾಗ, ಎದೆ ಮಧ್ಯದಲ್ಲಿ ಅವಳ ಕರುಣೆ, ನೋವು, ದುಃಖ, ಅಸಹನೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ಪ್ರೀತಿ ಮತ್ತು ದಯೆಯ ಹಸಿರು ಗುಲಾಬಿ ಬೆಳಕಿನಲ್ಲಿ ಸುಂದರವಾಗಿ ತಿರುಗುತ್ತಿದೆ.
ವಿಶುದ್ಧಿ ಚಕ್ರ ನೀಲಿ, ಕಂಠದ ಮಧ್ಯಭಾಗ. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಸುಳ್ಳು, ಭಯ, ಅಸ್ಪಷ್ಟತೆಗಳನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ನೀಲಿ ಬೆಳಕಿನಲ್ಲಿ ಶುದ್ಧವಾಗಿ ತಿರುಗುತ್ತಿದೆ. ಆಜ್ಞಾಚಕ್ರ ಇಂಡಿಗೋ, ನೀಲಗೋವು. ಎರಡು ಭ್ರೂಮಧ್ಯಗಳಲ್ಲಿ, ಕಣ್ಣುಗಳ ಮಧ್ಯದಲ್ಲಿ ಅವಳ ಶಕ್ತಿ ಸಂಶಯ, ಭ್ರಮೆ, ಅಜ್ಞಾನವನ್ನು ನಾಶಗೊಳಿಸುತ್ತಿದೆ. ಈಗ ಚಕ್ರ ತನ್ನ ಆಳವಾದ ನೀಲಿ ಬೆಳಕಿನಲ್ಲಿ ಪ್ರಜ್ವಲಿಸುತ್ತಿದೆ. ಸಹಸ್ರಾರ ಚಕ್ರ ನೇರಳೆ ಬಿಳಿ, ತಲೆಯ ತುದಿ ಕಿರೀಟದ ಮೇಲೆ ಸಿದ್ಧಿದಾತ್ರಿಯ ಬೆಳಕು ಅಹಂಕಾರ, ಬೇರ್ಪಟ್ಟ ಭಾವನೆ, ಅಜ್ಞಾನವನ್ನು ನಾಶಗೊಳಿಸುತ್ತಿದೆ. ಈಗ ಸಹಸ್ರಾರ ದೈವಿ ಬಿಳಿ ನೇರಳೆ ಬೆಳಕಿನಲ್ಲಿ ಸಂಪೂರ್ಣವಾಗಿ ಜಾಗೃತವಾಗಿದೆ. ಈಗ ನನ್ನ ದೇಹ, ಮನಸ್ಸು, ಬುದ್ಧಿ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದಲ್ಲಿ ಸಿದ್ಧಿದಾತ್ರಿಯ ದೈವಿ ಶಕ್ತಿ, ಶುದ್ಧತೆ, ಧೈರ್ಯ ಮತ್ತು ಸಾಧನೆ ಸಂಪೂರ್ಣವಾಗಿ ಹರಿಯುತ್ತಿದೆ. ಪ್ರತಿ ಚಕ್ರ ಮೂಲಾಧಾರದಿಂದ ಸಹಸ್ರಾರದವರೆಗೆ ತನ್ನ ಸ್ವಾಭಾವಿಕ ಬಣ್ಣದಲ್ಲಿ ತಿರುಗುತ್ತಿದೆ. ನಕಾರಾತ್ಮಕ ಭಾವನೆಗಳು, ಭಯ, ಅಶಕ್ತಿ, ಅಸ್ಥಿರತೆ ನಾಶಗೊಳ್ಳುತ್ತಿವೆ ಮತ್ತು ಪ್ರತಿ ಕೋಶ, ಗ್ರಂಥಿ, ಅಂಗಾಂಗ, ಮನಸ್ಸಿನ ಪ್ರತಿಯೊಂದು ಭಾಗವು ಶಕ್ತಿ, ಧೈರ್ಯ, ಸಮತೋಲನ ಮತ್ತು ಆತ್ಮವಿಶ್ವಾಸದಿಂದ ತುಂಬುತ್ತಿದೆ. ಸಹಜ ಅನುಭವ ಮತ್ತು ಕೃತಜ್ಞತೆ. ನನ್ನ ಜೀವನದಲ್ಲಿ ನಾನು ಅನುಭವಿಸುತ್ತಿರುವ ಎಲ್ಲ ವಿಘ್ನಗಳು, ಕಷ್ಟಗಳು ಸಂಪೂರ್ಣವಾಗಿ ನಾಶಗೊಳ್ಳುತ್ತವೆ. ಇದಕ್ಕಾಗಿ ದೇವಿ ಸಿದ್ಧಿದಾತ್ರಿ ನಿನಗೆ ಧನ್ಯವಾದಗಳು. ನಾನು ಆರೋಗ್ಯಪೂರ್ಣ ಆಯುಷ್ಯ, ಆಯುಷ್ಯಪೂರ್ಣ ಆರೋಗ್ಯ, ಸಂಬಂಧಗಳ ಸಮೃದ್ಧಿ, ಉದ್ಯೋಗ, ವ್ಯಾಪಾರದಲ್ಲಿ ಸಮೃದ್ಧಿ, ಹಣಕಾಸಿನ ಸಮೃದ್ಧಿ, ಆಧ್ಯಾತ್ಮಿಕ ಜ್ಞಾನ ಮುಂತಾದವುಗಳನ್ನು ಪಡೆಯುತ್ತಿದ್ದೇನೆ. ಇದಕ್ಕಾಗಿ ದೇವಿ ಸಿದ್ಧಿದಾತ್ರಿ ನಿನಗೆ ಧನ್ಯವಾದಗಳು. ಮಾತಾ ಸಿದ್ಧಿದಾತ್ರಿಯೇ, ನಿಮ್ಮ ದೈವಿ ಅನುಗ್ರಹದಿಂದ ನನ್ನ ದೇಹ, ಮನಸ್ಸು, ಬುದ್ಧಿ ಮತ್ತು ಚಕ್ರಗಳು ಶುದ್ಧ, ಶಕ್ತಿಪೂರ್ಣ, ಧೈರ್ಯಶಾಲಿ ಮತ್ತು ಯಶಸ್ವಿಯಾಗಿದೆ. ನನ್ನ ಜೀವನದಲ್ಲಿ ನಿಮ್ಮ ಶಕ್ತಿ, ಸಾಧನೆ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳಕು ಹರಿಯಲಿ. ನಾನು ಭಯಮುಕ್ತ, ಧೈರ್ಯಶಾಲಿ, ಶಕ್ತಿ ಸಂಪನ್ನನಾಗಿದ್ದೇನೆ, ಸಂಪನ್ನಳಾಗಿದ್ದೇನೆ. ನಿಮ್ಮ ಅನುಗ್ರಹದಿಂದ ಪ್ರತಿದಿನವೂ ಶಕ್ತಿ, ಸಮೃದ್ಧಿ, ಯಶಸ್ಸು ಮತ್ತು ಧೈರ್ಯವನ್ನು ಅನುಭವಿಸುತ್ತಿದ್ದೇನೆ.
सुमनसवन्दित सुन्दरि माधवि चन्द्र सहोदरि हेममये मुनिगणवन्दित मोक्षप्रदायिनि मञ्जुळभाषिणि वेदनुते पङ्कजवासिनि देव सुपूजित सद्गुणवर्णित शान्तियुते जय जय हे मधुसूदन कामिनि आदिलक्ष्मि जय पालय माम्।
ಈಗ ನಿಧಾನವಾಗಿ ಆಳವಾದ ಉಸಿರೆಳೆದುಕೊಂಡು ದೈವಿ ಶಕ್ತಿ ಮತ್ತು ಶುದ್ಧತೆಯನ್ನು ನಿಮ್ಮ ದೇಹ, ಮನಸ್ಸು, ಬುದ್ಧಿ ಚಕ್ರಗಳಲ್ಲಿ ಅರಿತುಕೊಳ್ಳಿ. ನಿಶ್ಚಲ ಶಾಂತಿಯಿಂದ ಕಣ್ಣು ತೆರೆದುಕೊಳ್ಳಿ.